ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ನಗರಸಭೆಯಲ್ಲಿ ಇಲ್ಲ ಹುಂಡಿ, ರಸ್ತೆ ತುಂಬೆಲ್ಲ ಗುಂಡಿ, ರಸ್ತೆ ದುರಸ್ತಿಗೆ ಸಾರ್ವಜನಿಕರ ಆಗ್ರಹ. ಬಜೆಟ್ನಲ್ಲಿ ಲಕ್ಷ ಲಕ್ಷದ ಗುಡ್ಡ ತೋರಿಸಿ ರಸ್ತೆಯಲ್ಲಿ ಗುಂಡಿ ತುಂಬದ ಕಾರವಾರ ನಗರಸಭೆಯಿಂದ ಸಾರ್ವಜನಿಕರು ಸಂಚರಿಸಲು ತೊಂದರೆ ಅನುಭವಿಸುತ್ತಿದ್ದಾರೆ. ಕಾರವಾರ ನಗರದ ಮುಖ್ಯ ರಸ್ತೆಯಾದ ಕಾರವಾರದಿಂದ ಕೋಡಿಬಾಗ್ವರೆಗಿನ ರಸ್ತೆ, ಕಾಜುಬಾಗಿಂದ ಸುಂಕೇರಿ ರಸ್ತೆ ಹಾಗೂ ಕಾರವಾರದಿಂದ ಕೊಂಕಣ ರೈಲ್ವೆಗೆ ಹೋಗುವ ರಸ್ತೆಯ ಮಧ್ಯದಲ್ಲಿ ಹೊಂಡಗಳು ಬಿದ್ದು ಸಂಚಾರ ವ್ಯವಸ್ಥೆಗೆ ಸಾರ್ವಜನಿಕರು ತೊಂದರೆ ಅನುಭವಿಸುತ್ತಿದ್ದಾರೆ. ಕೆಲವೊಂದು ಗುಂಡಿಗಳು ದೊಡ್ಡ ಗಾತ್ರದಾಗಿದ್ದು ಅಪಘಾತ ಸಂಭವಿಸುವ ಸಾಧ್ಯತೆ ಇದೆ. ಕೆಲವೊಂದು ರಸ್ತೆಯ ಮಧ್ಯದಲ್ಲಿ ಶೌಚಾಲಯದ ತ್ಯಾಜ್ಯ ಹರಿಯುವ ಮೇನ್ ಹೋಲ್ ಪಕ್ಕದಲ್ಲಿ ಗುಂಡಿಗಳು ನಿರ್ಮಾಣವಾಗಿದ್ದು ಅದನ್ನು ಕೂಡ ದುರಸ್ತಿ ಮಾಡದೇ ಇದ್ದರಿಂದ ಕೆಲವೊಂದು ಸಣ್ಣಪುಟ್ಟ ಅಪಘಾತಗಳು ಸಂಭವಿಸಿದ್ದು ವಾಹನ ಸಂಚಾರರು ನಗರಸಭೆಗೆ ಹಿಡಿಶಾಪ ಹಾಕುತ್ತಿದ್ದಾರೆ. ಮಳೆಗಾಲ ಮುಗಿದ ನಂತರ ರಸ್ತೆ ದುರಸ್ತಿ ಮಾಡುವುದಾಗಿ ಹೇಳಿದ ನಗರಸಭೆಯವರು ಗಣೇಶ ಚತುರ್ಥಿ ಮುಗಿದರೂ ಕೂಡ ಯಾವುದೇ ದುರಸ್ತಿ ಕಾರ್ಯ ಮಾಡಲಿಲ್ಲ. ದೇಶ ಪರ್ಯಟನೆ ಮಾಡುವ ಬದಲು ಇಲ್ಲಿನ ರಸ್ತೆ ಗುಂಡಿ ಮುಚ್ಚಿದರೆ ಜನಪ್ರತಿನಿಧಿಗಳಿಗೆ ಪುಣ್ಯ ಬರುತ್ತಿತ್ತು ಎಂದು ವಾರ್ಡಿನ ಮತದಾರರ ಅಭಿಪ್ರಾಯವಾಗಿದೆ. ಹಾಗೆ ರಸ್ತೆಯಲ್ಲಿದ್ದ ಸಣ್ಣ ಸಣ್ಣ ಗುಂಡಿಗಳನ್ನು ಮುಚ್ಚಲು ಕೂಡ ಅಭಿಯಾನಕ್ಕೆ ಹೋಗಬೇಕೇ ಎಂಬ ಪ್ರಶ್ನೆ ಜನರಿಗೆ ಕಾಡುವಂತಾಗಿದೆ. ವಾಹನ ಸಂಚಾರ ಮಾಡುವಾಗ ಗುಂಡಿಯಲ್ಲಿ ಬಿದ್ದು ನಿಯಂತ್ರಣ ತಪ್ಪಿ ಪ್ರಾಣಾಪಾಯವಾಗುವ ಮೊದಲೇ ನಗರಸಭೆಯವರು ಗುಂಡಿಗಳನ್ನು ಮುಚ್ಚುವ ದುರಸ್ತಿ ಕಾರ್ಯ ಮಾಡಬೇಕಾಗಿದೆ.
ಇದು ಕಾರವಾರ ನಗರ ನಮ್ಮ ಮೇನ್ ಉತ್ತರ ಕನ್ನಡ ಜಿಲ್ಲೆಯ ಒಂದು ಜಿಲ್ಲಾ ಸ್ಥಳ ಆಗಿದೆ. ಈ ಜಿಲ್ಲಾ ಸ್ಥಳದಲ್ಲಿ ನೋಡಿ, ಈ ನಗರದಲ್ಲಿ ಕಾರವಾರ ಟೌನ್ದಲ್ಲಿ ಏನಾಗಿದೆ ಅಂತ ಹೇಳಿದರೆ, ಪ್ರತಿಯೊಂದು ರೋಡಲ್ಲಿ ರಸ್ತೆ ನೋಡುವಂಥದ್ದಲ್ಲ, ಹೊಂಡ ಹೊಂಡ, ದೊಡ್ಡ ದೊಡ್ಡ ಹೊಂಡಗಳು, ಇದು ಏನು UGD ಅದು ಮೇನ್ ಹೋಲಿಂದ ಏನು ಕವರ್ಗಳು ಮೇಲೆ ಬಂದಿದ್ದಾವೆ, ಕಿತ್ತು ಹೋಗಿದ್ದಾವೆ. ಅದ್ರ ಪಕ್ಕ ಒಂದು ಅರ್ಧ ಅರ್ಧ ಅಡಿಯಷ್ಟು ದೊಡ್ಡ ದೊಡ್ಡ ಹೊಂಡಗಳು. ಏನಾಗುತ್ತೆ, ಇದರಿಂದ ಬೈಕ್ ಹೋಗುವವರಿಗೆ ರಾತ್ರಿ ವೇಳೆಯಲ್ಲಿ ಅಂತ ಅದ್ರಲ್ಲಿ ಹೊಂಡದಲ್ಲಿ ಟೈರ್ ಬಿದ್ದರೆ ಅಥವಾ ಸೈಕಲನ್ನು ಬಿದ್ದರೆ ಪಕ್ಕ ಜೀವಹಾನಿ ಆಗೋದು ಅಥವಾ ಕೈ ಕಾಲು ಮುರ್ಕೊಳ್ಳೋದು ಪಕ್ಕ. ಈ ವಿಷಯದಲ್ಲಿ ನಗರಸಭೆ ಆಗಲಿ, ಅಧಿಕಾರಿಗಳಾಗಲಿ ಅಥವಾ ನಗರಸಭಾ ಜನಪ್ರತಿನಿಧಿ ಆಗಲಿ, ಆದಷ್ಟು ಬೇಗನೆ ಸಣ್ಣ ಪುಟ್ಟ ಒಂದು ಕಾಮಗಾರಿ, ಹೆಚ್ಚಿನ ಒಂದು ಖರ್ಚಿಲ್ಲ, ಆದಷ್ಟು ಬೇಗನೆ ಇನ್ನು ರಿಪೇರಿ ಮಾಡಿಸ್ಬೇಕು. ಇಲ್ಲ ಅದು ಮುಂದಿನ ದಿನ ಏನೋ ಹಣ ತಗೋದ್ರಲ್ಲಿ ಎರಡು ಮಾತಿಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ND plus city plus ಮುಖಾಂತರ ನಾನು ತಮ್ಮಲ್ಲಿ ವಿನಂತಿಸಿಕೊಳ್ತಿದ್ದೇನೆ.